ನಿನ್ನೆ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಮಾತಾಡಿದ್ದೆ. ರಕ್ಷಿತಾ ಮತ್ತೆ ಧ್ರುವಂತ್ ಅವರು ಸೀಕ್ರೆಟ್ ರೂಮ್ಗೆ ಹೋಗ್ತಾರೆ ಅಂಡ್ ಜೊತೆಗೆ ಇದನ್ನು ಹೇಳಿದ್ದೆ, ಮನೆ ಮಂದಿಗೆ ಒಂದು ಶಾಕಿಂಗ್ ಎಪಿಸೋಡ್ ಆಗತ್ತೆ ಅಂತ.
ಈಗ ನೋಡು, ಅವಳು ಎಷ್ಟು ಮಿಸ್ ಮಾಡ್ಕೋತೀವಿ ಅಂದ್ರೆ ನಾನು ಯಾರನ್ನೂ.
ಈ ವಾರದಲ್ಲಿ ಎಲಿಮಿನೇಟ್ ಇಲ್ಲ ಅನ್ನೋ ವಿಚಾರ ಮೊದಲೇ ಹಾಗೆ ಸ್ವಲ್ಪ ಗೆಸ್ ಮಾಡ್ಕೊಂತಾನೆ ಬಂದಿದ್ದೆ. ಬಟ್ ಇದರಲ್ಲಿ ಒಂದು ಟ್ವಿಸ್ಟ್ ಕೂಡ ಇತ್ತು, ಡಬಲ್ ಎಲಿಮಿನೇಷನ್ ಆಗುತ್ತೆ ಈ ವಾರದಲ್ಲಿ. ಸೊ ಅದರ ಪ್ರಕಾರ ಇವಾಗ ರಕ್ಷಿತಾ ಮತ್ತೆ ಧ್ರುವಂತ್ ಅವರು ಸೀಕ್ರೆಟ್ ರೂಮಿಗೆ ಹೋಗಿದ್ದಾರೆ. ಅಂದ್ರೆ ಈ ವಾರದ ಕೊನೆಯಲ್ಲಿ ಅವರು ಮನೆಯಿಂದ ಹೊರಗೆ ಹೋಗ್ತಾರ? ಬನ್ನಿ ಇದ್ರ ಬಗ್ಗೆ ತಿಳ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರೋತ್ಸಾಹಿಸಿ. ಕಳೆದ ವಾರ ವೋಟಿಂಗ್ ಲೈನ್ಸ್ ಓಪನ್ ಆಗಿರ್ಲಿಲ್ಲ, ಇದು ಒಂದು ಒಳ್ಳೆ ವಿಚಾರ. ಆದ್ರೆ ಜೊತೆಗೆ ಒಂದು ದುಃಖದ ವಿಚಾರ ಏನಂದ್ರೆ ಡಬಲ್ ಎಲಿಮಿನೇಷನ್ ಇರುತ್ತೆ ಅಂತ. ಅಂಡ್ ಇದು ಮನೆಯವರಿಗೆ ಕೂಡ ಗೊತ್ತಿತ್ತು, ಅದಕ್ಕಾಗಿ ಎಲ್ಲರೂ ಶಾಕಿಂಗ್ ಅಲ್ಲಿ ಇದ್ರು ಏನಾಗುತ್ತೆ ಅಂತ. ಬಟ್ ಕೊನೆಯಲ್ಲಿ ಸೀಕ್ರೆಟ್ ರೂಮ್ ಅಂತ ಹೇಳಿ ಸುದೀಪ್ ಅವರು ಮೂರ್ ಜನನ ಆಯ್ಕೆ ಮಾಡಿದ್ರು. ಅದರಲ್ಲಿ ಒಬ್ಬರನ್ನ ಸೇವ್ ಮಾಡಿ ಇಬ್ಬರನ್ನ ಸೀಕ್ರೆಟ್ ರೂಮ್ ಕಳಿಸಿದ್ದಾರೆ. ರಜತ್ ಅವ್ರನ್ನ ಸೇವ್ ಮಾಡ್ತಾರೆ, ಧ್ರುವಂತ್ ಮತ್ತೆ ರಕ್ಷಿತಾ ಅವ್ರನ್ನ ಸೀಕ್ರೆಟ್ ರೂಮ್ಗೆ ಕಳಿಸ್ತಾರೆ. ಸೊ ಇದು ನಾವು ಗೆಸ್ ಮಾಡೋದಕ್ಕಿಂತ ಮನೆ ಮಂದಿಗೆ ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು. ಸೊ ಗಿಲ್ಲಿ ಮತ್ತೆ ರಘು ಅವರು ತುಂಬಾನೇ ಬೇಜಾರಾಗಿದ್ದಾರೆ, ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದ್ ಒಳ್ಳೆ ಬಾಂಧವ್ಯ ಬೆಳೆದ್ಕೊಂಡಿತ್ತು. ಸೊ ಇದ್ರ ಜೊತೆಗೆ ಬಿಗ್ ಬಾಸ್ ಇನ್ನೊಂದು ಟ್ವಿಸ್ಟ್ ಏನಂದ್ರೆ, ಧ್ರುವಂತ್ ಮತ್ತೆ ರಕ್ಷಿತಾ ಅವ್ರನ್ನ ಸೀಕ್ರೆಟ್ ರೂಮ್ಗೆ ಕಳಿಸಿದ್ರು ಕೂಡ ಮನೆಯಲ್ಲಿ ಮನೆ ಮಂದಿ ಏನ್ ಮಾತಾಡ್ತಾರೆ, ಏನೇನ್ ಮಾಡ್ತಾರೆ ಅದನ್ನ ಅವರು ಅಲ್ಲಿ ಕುತ್ಕೊಂಡು ನೋಡ್ಬೋದು. ಬಟ್ ಇಲ್ಲೇ ಮೇನ್ ಮ್ಯಾಟರ್ ಆಗೋದು, ಯಾರ್ ಅವ್ರ ಬಗ್ಗೆ ಯಾರ್ಯಾರು ಯಾವ ತರ ಮಾತಾಡ್ತಿದ್ದಾರೆ ಅಂತ ಅವ್ರು ನೋಡ್ತಿದ್ದಾರೆ. ರಕ್ಷಿತಾ ಅವರು ಹೋಗಿದ್ದಕ್ಕೆ ರಘು ಮತ್ತು ಗಿಲ್ಲಿ ಅವರಿಗೆ ತುಂಬಾನೇ ಬೇಜಾರಾಗಿದೆ. ಅಂಡ್ ಈ ವಿಚಾರ ಕೇಳಿ ರಕ್ಷಿತಾ ಅವರು ಕಣ್ಣೀರನ್ನ ಹಾಕಿದ್ದಾರೆ. ಜೊತೆಗೆ ರಜತ್ ಅವರು ಧ್ರುವಂತ್ ಅವರ ಪರವಾಗಿ ಮಾತಾಡ್ತಾರೆ. ಯಾಕಂದ್ರೆ ಎಲ್ಲರೂ ರಕ್ಷಿತಾ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಧ್ರು ಧ್ರುವಂತ್ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಅಂತ ಧ್ರುವಂತ್ ಪಕ್ಷವನ್ನ ರಜತ್ ಅವ್ರು ತಗೊಂತಾರೆ. ಮನೆ ಮಂದಿ ಏನೇನ್ ಮಾತಾಡ್ತಿದ್ದಾರೆ, ಏನೇನ್ ನಡೀತಾ ಇದೆ ಇದನ್ನ ನೋಡ್ಕೊಂಡು ಧ್ರುವಂತ್ ಮತ್ತೆ ರಕ್ಷಿತಾ ಅವ್ರ ನಡುವೆ ಮಾತು ಚಕಮಕಿ ಆಗುತ್ತೆ. ಇದರಲ್ಲಿ ರಕ್ಷಿತಾ ಅವ್ರು ಹೇಳ್ತಾರೆ, ನನ್ನ ಮನೆ ಮಂದಿ ನನ್ನ ಕಾಪಾಡ್ತಿದ್ದಾರೆ ಅಂತ. ಸೊ ಇದಕ್ಕೆ ಧ್ರುವಂತ್ ಅವರು ಒಂದು ಟಾಂಕ್ ಮಾತಾಡ್ತಾರೆ, ನಿಮ್ಮ ಹಂಗೆ ಮನೆ ಮಂದಿ ಅಂತ. ಸೊ ಮೇ ಬಿ ಈ ಒಂದು ಸೀಕ್ರೆಟ್ ರೂಮ್ ಏನಿದೆ ಇದರಲ್ಲಿ ಧ್ರುವಂತ್ ಮತ್ತೆ ರಕ್ಷಿತಾ ಅವರು ಕೆಲವು ದಿನಗಳ ಕಾಲ ಕಳಿಬೇಕಂತ may be Bigg Boss twist ಅನ್ನ ಕೊಟ್ಟಿರ್ಬೋದು. ಮನೆ ಮಂದಿ ಅವ್ರ ಬಗ್ಗೆ ಏನೇನ್ ಮಾತಾಡ್ತಿದ್ದಾರೆ ಇದನ್ನ ಅವ್ರಿಗೆ ತೋರಿಸಿ, ಇವ್ರ ಬಗ್ಗೆ ಅವ್ರ ಅಭಿಪ್ರಾಯ ಯಾವ ತರ ಇದೆ ಅದನ್ನ ಅವ್ರು ಕೇಳಿ ನೋಡಿ ಮೇ ಬಿ ಮತ್ತೊಮ್ಮೆ ಅವ್ರಿಗೆ ಎಂಟ್ರಿ ಕೊಡಬಹುದೇನೋ. ಸೊ ಇದು ನನ್ನ ಅನಿಸಿಕೆ ಮಾತ್ರ. ಸೊ ನಿಮ್ಗೆ ಹೆಂಗ್ ಅನಿಸ್ತು ಆ ಒಂದು ಎಪಿಸೋಡ್? ಸೊ ಕಮೆಂಟ್ ಅಲ್ಲಿ ತಿಳಿಸಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.